ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ರಾಮಸಾಂಗತ್ಯ ಎಂಬ ಕಾವ್ಯ ಸಂಕಲನದಿಂದ ಅರಣ್ಯಕಾಂಡ ಭಾಗವನ್ನು ನಾನು ಜಾನಪದ ಶೈಲಿಯಲ್ಲಿ ಪ್ರಸ್ತುತಪಡಿಸುವೆ. ರಚನೆ ಇಂದಿರಾ ಜಾನಕಿ ಎಸ್ ಶರ್ಮಾರವರು ಬರೆದಿರುವ ರಾಮಸಾಂಗತ್ಯ. ಆರ್ತನೆಯಿಂದಲೇ ಕೂಗಿದ ಸ್ವರ ಕೇಳಿ ಸೀತೆಯು ಗಾಬರಿಯಿಂದ ಸೌಮಿತ್ರಿಗೆಂದಳು, ರಾಮನ ರಕ್ಷಿಸೆ ಹೋಗು ನೀ ಧಾವಂತದಿಂದ. ಸೀತೆಯ ಮನದೋಳು ಧೈರ್ಯವ ತುಂಬುತ ಅನುವರ್ತಿ ಸೌಮಿತ್ರಿ ನುಡಿದ, ಅಣ್ಣನ ಧ್ವನಿಯನ್ನು ಹೋಲುತ್ತಲಿರುವುದು ಅಸುರರ ಮೋಸವಿದೆಂದು. ರಾಮನ ಬಲ್ಮೆಯ ಸಂದೇಹ ಪಡಬೇಡಿ, ಸೋಲನೆಂದಿಗೂ ಕಾಣನವನು. ಅಣ್ಣನು ಕೊಟ್ಟಿಹ ರಕ್ಷಣೆ ಹೊಣೆಯನ್ನು ಬಿಡಲಾರೆನೆಂದಿಗೂ ನಾನು. ರಾಮನ ರಕ್ಷಣೆಗೋಸುಗ ಲಕ್ಷ್ಮಣ ಹೋಗಲೊಪ್ಪದೆ ಇರಲಾಗ ಕಟಕಿಯ ನುಡಿಗಳ ಜಾನಕಿಯಾಡಲು ನೊಂದನು ಅಕಲಂಕನಾಗ. ಊರ್ಮಿಳೆಯನು ಬಿಟ್ಟು ಬಂದಿಹ ನೀನಂದು ಕಾಮುಕ ದೃಷ್ಟಿಯ ನಿಡುವೆ. ನೀಲಾವರ್ಣದ ರಾಮಚಂದ್ರನ ಪರದೈವ ಅವನಿಲ್ಲದಿರೇ ಜೀವ ಬಿಡುವೆ. ರಾಮನು ಕಷ್ಟದೊಳಿರುವಾಗ ಹೋಗದೆ ಯುಳಿದಿಹೆ ಲಕ್ಷ್ಮಣ ನೀನು. ಎನ್ನ ಮೇಲಿನ ಮೋಹ ಕಾರಣವಾಗಿರಿ ನಿನಗೆಂದೂ ಸಿಗಲಾರೆ ನಾನು. ಅತ್ತಿಗೆಯಾಡಿದ ಮನೆ ಮಾತನಾಲಿಸಿ ಲಕ್ಷ್ಮಣ ಮನದಲ್ಲೇ ನೊಂದು ಸೀತಾಂಗ್ರಿಗೆರಗಿ ನಿಂತಂತೆಯೇ ಪೊರೆವಂಟಿ ಅಶುಭವನೂಹಿಸಿ ಸುಯ್ದು. ಲಕ್ಷ್ಮಣಂಗಾಡಿದ ಕಟುಮಾತಿನಿಂದಲೇ ಬಲುವಾಗಿ ನೋಯುತ್ತ ಸೀತೆ ಔದಾಸೀನ್ಯದಿ ಎಲೆಮನೆಯೊಳು ಕುಳಿತಾಳು, ಮನದಲ್ಲಿ ತುಂಬಿತು ಚಿಂತೆ. ಸೀತೆಯ ವಾಗ್ಬಾಣದಿರತಕ್ಕೆ ನೊಂದಿಹ ಲಕ್ಷ್ಮಣ ತೆರಳಲಾ ಕಡೆಗೆ. ಹುನ್ನಾರದಿಂದಲೇ ಸಂದರ್ಭ ಸೃಜಿಸಿದ ದಶಮುಖ ಬಂದನು ಬಳಿಗೆ. ದಂಡ ಕಮಂಡಲ ಕಷಾಯ ವಸ್ತ್ರದಿ ತೊಟ್ಟ ಸನ್ಯಾಸಿಯ ವೇಷ. ಚೆನ್ನಿನ ಜಾನಕಿಯನ್ನು ಕರೆದೊಯ್ದು ಚಪಲದಿ ರಾವಣ ಮಾಡಿದ ಮೋಸ. ದಂಡ ಕಮಂಡಲ ಕಷಾಯ ವಸ್ತ್ರದಿ ತೊಟ್ಟ ಸನ್ಯಾಸಿಯ ವೇಷ. ಚೆನ್ನಿ ಜಾನಕಿಯನ್ನು ಕದ್ದೊಯ್ದು ಚಪಲದಿ ರಾವಣ ಮಾಡಿದ ಮೋಸ. ಸಜ್ಜನ ರೂಪದೊಳ್ ಬಂದನು ರಾಕ್ಷಸ ಮಂಗಳೆ ಮೈಥಿಲಿಯೆಡೆಗೆ. ಲೋಕೋತ್ತರದ ರೂಪ ಹೊಂದಿದ ನಾರಿಯ ಹೊಗಳುತ್ತ ಸಾರ್ದನ ಬಳಿಗೆ. ಸೋದರರೀರ್ವರ ಕುರಿತಾಗಿ ಯೋಚಿಸಿ ದಾರಿಯ ಕಾಯುತ್ತಲಿರಲು. ಮನೆ ಬಾಗಿಲೆದುರಾಗಿ ಬಂದಿಹ ಸಂತನ ಕಾಣುತ್ತಲುಪಚರಿಸಿದಳು. ಜನಕ ಪುತ್ರಿಯು ನಾನು ಶ್ರೀರಾಮ ಪತ್ನಿಯು ವನವಾಸದುದ್ದೇಶ ನಮಗೆ. ದಟ್ಟ ಕಾನನದೊಳಗಲೆಯುವ ನಿನ್ನಯ ಪರಿಚಯವನು ಹೇಳು ನನಗೆ. ದಶದಿಕ್ಕುಗಳ ಗೆದ್ದು ದಶಶಿರನೆನಿಸಿಹೆ ಅತುಲ ಪರಾಕ್ರಮಿಯಾಯಿಹೆನು. ಸಾಗರ ಮಧ್ಯದಿ ಸ್ವರ್ಣಲಂಕೆಯ ಕಟ್ಟಿ ಮೆರೆಯುವ ರಾವಣ ನಾನು. ಸೊಬಗಿನ ಖನಿ ನೀನು ರಾಮನ ನೆಚ್ಚದೆ ನನ್ನ ಪಟ್ಟದ ರಾಣಿಯಾಗು. ಕೋಮಲಾಂಗಿಯೇ ಬಾರೆ ನನ್ನಂತಃಪುರದೆಡೆ ಕಾನನ ವಾಸವ ನೀಗು. ಸೋದರ ಧನಪಾವ ಕುಬೇರ ಸೋತೋಡಿದ ನನ್ನ ಪರಾಕ್ರಮದಿಂದ. ರಮಣೀಯ ಲಂಕೆಯ ನಾಳುತ್ತಲಿರುವೆನು ಸ್ವರ್ಗೀಯ ವೈಭವದಿಂದ. ತ್ರಿಭುವನದಲ್ಲಾಣ ದಶಕಂಠ ನಾನಿಧೆ ಒಲಿಯುತ್ತ ಬಂದ ಬಂದೆನ್ನ ವರಿಸು. ರಾಜ್ಯಭ್ರಷ್ಟನ ಬಿಟ್ಟು ನನ್ನೊಡಗೂಡುತ್ತ ಸೌಭಾಗ್ಯದಿಂದಲೇ ಸುಖಿಸು. ರಾವಣನಾಡಿದ ಮಾತಿನ ಧಾಟಿಗೆ ಸೀತೆಯು ಕೋಪಿಸಿಕೊಂಡು ರಾಮನ ಧಾರೆಯ ಬಯಸಿದೆಯಾದರೆ ಸಾಯುವೆ ಎಂದಳು ನೊಂದು. ಧನ್ಯವಾದಗಳು.